ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಚಾನೆಲ್ಗೆ ಸ್ವಾಗತ. ನಿಮಗೊಂದು ಹೊಸ ಅಪ್ಡೇಟ್ ತೊಗೊಂಬಂದಿನಿ. ಇದು PDF ನೀವು ನೋಡ್ಬೋದು. ಹಿಂದಿದಾಗೈತಿ, ಹಿಂದಿದಾಗೈತಿ. ಇದು ಒಂದು ಹೊಸ ಅಪ್ಡೇಟ್ ಐತಿ, ಗುಡ್ ನ್ಯೂಸ್ ಐತಿ ನಮ್ಮ ಕರ್ನಾಟಕ ರಾಜ್ಯದವ್ರಿಗೆ ಎಲ್ಲರಿಗೂ. ನೋಡಿರಿ, ಈ ಜಾಬ್ ಬಂದುಬಿಟ್ಟು UP ಪೊಲೀಸ್ದು ಜಾಬ್ ಆಗೈತಿ, ಉತ್ತರ ಪ್ರದೇಶ್ ಪೊಲೀಸ್ ಜಾಬ್ ಐತಿ ಸ್ನೇಹಿತರೆ. ಇದು ಸ್ನೇಹಿತರೆ, ಇದಕ್ಕೆ ಆಲ್ ಇಂಡಿಯಾದವ್ರು ಎಲ್ಲರೂ ಅರ್ಜಿಯನ್ನು ಹಾಕ್ಬೋದು. ಇದರ ಅರ್ಜಿ ಬಂದುಬಿಟ್ಟು ಸ್ಟಾರ್ಟಿಂಗ್ ಡೇಟ ಡಿಸೆಂಬರ್ 30ನೇ ತಾರೀಕು ಸ್ಟಾರ್ಟ್ ಆಗೈತಿ ಸ್ನೇಹಿತರೆ. ಡಿಸೆಂಬರ್ 30ನೇ ತಾರೀಕು ಸ್ಟಾರ್ಟ್ ಆಗೈತಿ. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು ನೀವು, ಇದಕ್ಕೆ ಯಾರ್ಯಾರು ಅರ್ಜಿ ಹಾಕ್ಬೋದು ಎಂಬುದು ಇಲ್ಲಿ ಮಹಿಳಾ ಪುರುಷ, ಮಹಿಳಾ ಪುರುಷ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಯಾರ್ಯಾರು ಜಾಬ್ ಅದಾವು. ಆರಕ್ಷಕ, ನಾಗರಿಕ, ಪುರುಷ, ಅದೇ ಪುರುಷ ಮಹಿಳಾ ಇಬ್ಬರು ಹಾಕ್ಬೋದು. ಇದೇ ರೀತಿಯಾಗಿ ನೀವು ಆನ್ಲೈನ್ ಅರ್ಜಿ ಹಾಕೋದ್ನಾಗ ಅಲ್ಲಿ ಇಂಗ್ಲೀಷ್ದಾಗ ಇರ್ತೈತಿ, ಅಲ್ಲಿ ನೀವು ನೋಡೋಣ ಹಾಕ್ಬೋದು. ಇಲ್ಲಿ ನೋಡಿರಿ ಸ್ನೇಹಿತರೆ, ಇಲ್ಲಿ ಮೇಲ್ಗಡೆ ಕಾಣ್ತಾ ಇದೆಯಲ್ಲ, ಸ್ಯಾಲ್ರಿ ಬಂದುಬಿಟ್ಟು ನಿಮ್ಗೆ ಅತ್ಯುತ್ತಮ ಸ್ಯಾಲ್ರಿ 21 ಸ್ಯಾಲ್ರಿ ಇರ್ತೈತಿ. ಸ್ಟಾರ್ಟಿಂಗ ಈಗ 96,100 ರೂಪಾಯಿ ಪೇ ಲೆವೆಲ್ ಮೂರನೇ ಲೆವೆಲ್ನಾಗ ಇರ್ತೈತಿ ಸ್ಯಾಲ್ರಿ. ಇಲ್ಲಿ ನೋಡ್ರಿ, 10,460 ಪೋಸ್ಟ್ಗಳದಾವೆ. ಅದೇ ರೀತಿಯಾಗಿ ಇಲ್ಲಿ ನೋಡ್ರಿ, ಇಲ್ಲಿ 15,000 ಪೋಸ್ಟ್ ಅದಾವೆ. 15,100, ಟೋಟಲ್ ಆಗಿ 34,000 ಪೋಸ್ಟ್ ಅದಾವೆ. ಇಲ್ಲಿ 1,000 ಪೋಸ್ಟ್ ಅದಾವೆ. ಟೋಟಲ್ ಆಗಿ 34,000 ಪೋಸ್ಟ್ ಅದಾವೆ ಸ್ನೇಹಿತರೆ. ಯಾರೂ ಮಿಸ್ ಮಾಡ್ಕೋಬೇಡ್ರಿ, ಎಲ್ಲರೂ ತಪ್ಪದೆ ಹಾಕ್ರಿ ಅಂತ ನಾವು ಹೇಳ್ತಾ ಇದ್ದೀನಿ. ಯಾವ ಇದು ವಿಭಾಗ ಎಷ್ಟೆಷ್ಟು ಪೋಸ್ಟ್ ಇಲ್ಲಿ ನಿಮ್ಗೆ ಇಂಪಾರ್ಟೆಂಟ್ ಡೇಟ್ ಬಂದ್ಬಿಟ್ಟು ಎಷ್ಟು ಹೇಳ್ತೀನಿ. ಈಗ ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಬಂದುಬಿಟ್ಟು ನೋಡಿರಿ, ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಬಂದುಬಿಟ್ಟು 31/12/2025ಕ್ಕೆ ಸ್ಟಾರ್ಟ್ ಆಗಿದ್ದಾವೆ. ಇದು ಬಂದು ಮುಕ್ತಾಯ ಬಂದುಬಿಟ್ಟು 31/2026ಕ್ಕೆ ಮುಕ್ತಾಯ ಆಗ್ತೈತೆ. ಆನ್ಲೈನ್ ಫೀಸ ಅದೇ ತಾರೀಕಿನಂದು ಮುಕ್ತಾಯ ಆಗ್ತೈತಿ. ಅದೇ ರೀತಿಯಾಗಿ ವೆರಿಫಿಕೇಷನ್ ಎಕ್ಸ್ಚೇಂಜ್ ಯಾವುದು ಅಂದರೆ ಏನರ ತಿದ್ದುಪಡಿ ಮಾಡಬೇಕಾಗಿತ್ತಂದ್ರೆ 2/1/2026 ಒಳಗಾಗಿ ನಿಮ್ಗೆ ಇದು ಕೊಡ್ತಾರೆ. ಇದಕ್ಕೆ ಡಾಕ್ಯುಮೆಂಟ್ ಬಂದುಬಿಟ್ಟು ನೋಡಿರಿ, ಒನ್ ಟೈಮ್ ರಿಜಿಸ್ಟರ್ ಅಂದ್ರೆ ಒಂದೇ ಸಲ ರಿಜಿಸ್ಟರ್ ಆಗೋದಿರ್ತೈತಿ. ಒಂದು ಸಲ ರಿಜಿಸ್ಟರ್ ಆಗೋಕೆ ನಿಮ್ಗೆ marks card, caste, income, documents. ನಮ್ಮ ಕರ್ನಾಟಕದವ್ರಿಗೆ ಅರ್ಜಿ ಹಾಕೋಕೆ ಒಂದೇ ಯಾವುದೇ ರಿಲ್ಯಾಕ್ಸೇಷನ್ ಇಲ್ಲ. ಕರ್ನಾಟಕ ರಾಜ್ಯದವರು ಅರ್ಜಿ ಹಾಕ್ಬೋದು, ಬಟ್ ಅವರಿಗೆ ಯಾವುದೇ ರಿಲ್ಯಾಕ್ಸೇಷನ್ ಇಲ್ಲ. ಆಲ್ ಇಂಡಿಯಾ ವತಿಯಿಂದ ಯಾವ ಬೇಕಾದ ರಾಜ್ಯದವ್ರು ಇದ್ರಂದರೆ ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ನಿಮಗೆ ಇದ್ರ ಬಗ್ಗೆ, ಈ PDF ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ನನಗೆ ಕಮೆಂಟ್ ಮಾಡಿ ಹೇಳಿರಿ, ನಿಮ್ಗೆ PDF ಕಳಿಸ್ತಾನೆ.
ಈ PDF ನೋಡ್ರಿ, ಇದು ಇದ್ರೊಳಗೆ ಎಲ್ಲ ಟೋಟಲ್ A to Z ಮಾಹಿತಿ ಐತಿ. ನಾನು ನಿಮ್ಗೆ PDF ಕಳಿಸ್ತೇನೆ. ಇದು ನೋಡಿ, ಕರ್ನಾಟಕ ರಾಜ್ಯದವರು ಅಪ್ಲೈ ಮಾಡ್ಬೋದು. ಕರ್ನಾಟಕ ರಾಜ್ಯದಲ್ಲಿ ಯಾರ್ಯಾರು ಪೊಲೀಸ್ ಆಗುವಂಥ, ಯಾರು ನಮಗೆ ಪೊಲೀಸ್ ಆಗಬೇಕಪ್ಪ ಅನ್ನುವಂಥವ್ರ ಇದಕ್ಕೆ ಅರ್ಜಿಯನ್ನು ಹಾಕ್ರಿ. ನಿಮ್ಮ ಕನಸನ್ನು ನನಸನ್ನು ಮಾಡ್ಕೋಬೋದು. ಓನ್ಲಿ UPಯಲ್ಲಿ ಅಷ್ಟು ಮಾತ್ರ ಇದು ಜಾಬ್ ಇರುತ್ತದೆ. UP police ಇರುವುದರಿಂದ UPಯಲ್ಲಿ ಮಾತ್ರ ಜಾಬ್, ಹೊರ ರಾಜ್ಯದವರು ಅರ್ಜಿಯನ್ನು ಹಾಕಬಹುದು. ಇಷ್ಟು ಹೇಳಿ, ಇಷ್ಟೇ ಮಾಹಿತಿ ಕೊಡೋಕ್ಕಾಗೋದು ನನಗೆ. ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಾನು ನಿಮ್ಗೆ PDF ಕಳಿಸ್ತೇನೆ. Thank you ಸ್ನೇಹಿತರೆ. ಇದ್ರ ಬಗ್ಗೆ ಹೆಚ್ಚಿಗೆ ನಿಮಗೆ ಅರ್ಥ ಆಗೈತೆ ಅನ್ನತ್ತನು. ಸ್ನೇಹಿತರೆ, ನಮ್ಮ ಚಾನಲ್ ಇದೇ ರೀತಿ ಜಾಬ್ ಅಪ್ಡೇಟ್ಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ಹೊಸ ಹೊಸ ಜಾಬ್ ಅಪ್ಡೇಟ್ಸ್ಗಳಿಗೆ ನಾನು ಜಾಬ್ ಅಪ್ಡೇಟ್ಸ್ ಹಾಕ್ತಾ ಇರ್ತೀನಿ. ನೀವು ಸೈಡರು ಬೆಲ್ ಐಕನ್ ಕೂಡ ಆನ್ ಮಾಡ್ಕೊರಿ. ನಾ ಹಾಕೋ ನೋಟಿಫಿಕೇಷನ್ ಬರ್ತಾ ಇರ್ತದೆ.